ಎಲ್ಲರ ಮನಸ್ಸನ್ನ ಗೆದ್ದಿರುವಂತ ಹನುಮಂತನಿಗೆ ಚಪ್ಪಾಳೆ ಮಾತ್ರ ಕೊಟ್ರೆ ಅವನು ಬರ್ತಾನೆ. ಹನುಮಂತಣ್ಣ ಒಂದ್ಸರಿ ಚಪ್ಪಾಳೆ ಬರ್ಲಿ, ಜೋರಾಗಿ ಕೂಗ್ಬೇಕು. ಹನುಮಂತಣ್ಣ ದೋಸ್ತ, ಹನುಮಂತಣ್ಣ ಬಾರಪ್ಪ ಅಣ್ಣ. ನೋಡ್ರಿ ಸೌಂಡ್ ನೀವು ಇಲ್ಲ ಅಂತ ಅದ್ಕಂಡ್ಲೆ ಹೊಳ್ಳಿ ಹೊಂಟಾನ. ಹನುಮಂತಣ್ಣ ಹೇಳ್ತಿದ್ದಾನೆ, ಏನು ಬೆಳವಡಿ ಜನ ಸುಮ್ನೆ ಅದರಲ್ಲ, ಏನ್ ಸೌಂಡೇ ಇಲ್ಲ, ಏನು ಅವಾಜ ಕೊಡ್ತಾ ಇಲ್ಲ, ನನಗೆ ಹುರುಪ್ ಬರವಲ್ದಣ್ಣ ಹೆಂಗೆ ಅಂತಂದ ಅನ್ನಾಗದನ. ಒಂದ್ಸರಿ ಜೋರಾದ ಸೌಂಡ್ ಬರಲ್ರಿ. ಹನುಮಂತಣ್ಣನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ನಮ್ಮ ಎಲ್ಲಾ ಅಕ್ಕ ತಂಗಿಯರು ನಿಮ್ದೊಂದ್ಸರಿ ಸೌಂಡ್ ಬರ್ಲಿ ಜೋರಾಗಿ. ನಮ್ಮ ಅಕ್ಕ ತಂಗಿಯರು ಬಹಳ ಜನ ಅದಾರಣ್ಣ ಇಲ್ಲಿ. ಹನುಮಂತಣ್ಣ ಮಾತಾಡ್ರಿ.
ಏ ದೋಸ್ತ,
ಇಲ್ಲಿಗೆ ಕಾರ್ಯಕ್ರಮ ಮುಗೀತಂತ್ರಿ.
ಎಲ್ಲರಿಗೂ ನಮಸ್ಕಾರ. ಆರಾಮದಿರಣ್ಣ? ಅಕ್ಕವ ನೀವು ಆರಾಮದಿರೇನ್ ಬೇ? ನಾನು ಆರಾಮ ಅದೀನಿ. ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಆರಾಮದೀನಿ. ಮಾವ ಎಂಟಕ್ಕ ಕಾರ್ಯಕ್ರಮ ಅಂದ ಲೆಕ್ಕ ಹರಿದ್ ನನಗ, ಬಂದ್ ಕಾರ್ನಾಗ ಮಕ್ಕೊಂಡಿದ್ ನಾನು. ಈ
ನಿಜವಾಗ್ಲೂ ಬೆಳಿಗ್ಗೆ ಸಂಜೆ ಕಾರ್ಯಕ್ರಮ ನಿರಂತರವಾಗಿರೋದ್ರಿಂದ ಬಹಳ ದೂರದಿಂದ ಆಗಮಿಸಿದ್ದಾನೆ. ಒಂದ್ಸರಿ ಚಪ್ಪಾಳೆ ಬರ್ಲಿ. ಏನ್ ಮಾತಾಡ್ತೀಯಪ್ಪ ಹನುಮಂತಣ್ಣ, ಬಹಳ ಹೊತ್ತಾಯ್ತು ಕಾಯ್ತಾ ಇತ್ತು. ಹ್ಮ್
ಆ ಆ ಎಲ್ಲಾರು ನನಗೆ ಓಟ್ ಹಾಕಿ ಗೆಲ್ಸಿದ ಕಾರಣ ನಿಮ್ಗೆ ತುಂಬ ಧನ್ಯವಾದಗಳು. ನಿಮ್ಮ ಪ್ರೀತಿ ಆಶೀರ್ವಾದ ಹಂಗೆ ಇರ್ಲಿ ರೀ. ಇನ್ನು ಬೇರೆ ಬೇರೆ ಶೋ ಬರಾಕತ್ತದ, ಅದನ್ನು ನೋಡಿ ಆಶೀರ್ವಾದ ಮಾಡ್ರಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಆ ಇವತ್ ನಾನು ಬೆಳವಡಿ ಮಲ್ಲಮ್ಮನ ಉತ್ಸವಕ್ಕೆ ಬಂದಿದ್ದಕ್ಕೆ ಭಾರಿ ಖುಷಿ ಆತ. ಇಲ್ಲಿ ಕರೆಸಿದಂತಹ ಜಿಲ್ಲಾಡಳಿತ, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆದವರು ಕರ್ಸ್ಯಾರ. ಕೌಜಗಲಿ ಸಾಹೇಬ್ ಅವರಿಗೆ ತುಂಬ ಧನ್ಯವಾದಗಳು.
ಹಾಡು ಹಾಡಂತ ನಿಮ್ಮ ಹಾಡು ತುಂಬಾ ಹೊತ್ತಾಯ್ತು ವೇಟ್ ಮಾಡಾಕತ್ತು. ಯಾವ್ದು ಹಾಡ್ಸೋಣ್ರಿ ಅಣ್ಣ? ನಿಜವಾಗ್ಲೂ ಒಂದು ಹಾಡು ಖಂಡಿತ ಅದನ್ನು ಹಾಡಿಸ್ತೀವಿ. ಯಾವ್ದ್ರಿ? ನಿನ್ನ ಮಾರಿ ನಿನ್ನ ಮಾರಿ ಅದನ್ನು ಹಾಡಿಸ್ತೀವಿ. ಅದಕ್ಕೂ ಮುಂಚೆ ಅವ್ರವ್ರ ಗೊತ್ತದ ಯಾವ ಮಾರಿ ನೋಡ್ಕೋತಾರ.
ಯಾವ ಮಾರಿ?
ಈಗ ನಮ್ಮ
ಏ ಒಲೆ ಲುಂಗಿ ಯಾರಾಗತ್ತ ಒಯ್ಯದನ್ನ.
ಎಫ್ ಎಸ್ ಈಗ ಸಂತ ಶಿಶುನಾಳ ಶರೀಫರ ಗೀತೆ ಗೀತೆ ಮುಖಾಂತರ ಹನುಮಂತಣ್ಣ ಹಾಡು ಶುರು ಮಾಡ್ತಾರೆ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ.
ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಅಣ್ಣ ಏ ಹುಲಿ ಮರಿಬ್ಯಾಡೋ ತಮ್ಮ, ಮರ್ಯಾದಿದ್ದ ಜನ್ಮ, ನಿನ್ನ ಮರ್ಯಾದೆ ಮುಚ್ಚಾಕ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ. ಕುಲಿಗೆಟ್ಟ ಹೋಗೈತಿ ಕಲಿಯುಗ ತಮ್ಮ, ಕುಲಿಗೆಟ್ಟ ಹೋಗೈತು ಕಲಿಯುಗ ತಮ್ಮ, ಕೈ ಎತ್ತಿ ಹೇಳೋ ನೀ ಎಷ್ಟ್ ಮಾಡಿ ಧರ್ಮ, ಸಾಯುವುದರೊಳಗ ನುಡಿ ಒಮ್ಮೆ ಓಂ ನಮಃ. ನಿನ್ನ ಮರ್ಯಾದೆ ಮುಚ್ಚಾಕ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ, ನಿನ್ನ ಮರ್ಯಾದೆ ಮುಚ್ಚಾಕ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದವರಿಗೆ ಅನ್ನವ ನೀಡೋ, ದಾನ ಧರ್ಮವ ನಿತ್ಯದಿ ಮಾಡಣ್ಣ. ಏ ಹುಲಿ, ನೀ ಬಾಯಿ ಮಾಡೋದು ಬಿಟ್ಟು ನನ್ನ ಹಾಡ ಕೇಳಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಹಕ್ಕ ಸ್ವಕ್ಕವ ಸುಟ್ಟು ಬೂದಿಯ ಮಾಡೋ, ಸ್ವಕ್ಕವ ಸುಟ್ಟು ಬೂದಿಯ ಮಾಡೋ, ಗರ್ವ ಎಂಬುವ ಹರಣವ ಮಾಡೋ, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ. ಹುಲಿ, ನೀ ವಿಡಿಯೋ ಮಾಡೋದು ಬಿಟ್ಟು ಹಾಡ ಕೇಳಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಕೇಳು ಧ್ಯಾನ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಲಾಭವ ನೋಡಿ ವ್ಯಾಪಾರ ಮಾಡೋ, ಓ ಓ ಲಾಭವ ನೋಡಿ ವ್ಯಾಪಾರ ಮಾಡೋ, ಬೆಳ್ಳ ಬೆಳತನ ಲೆಕ್ಕವ ಮಾಡೋ, ಸ್ನೇಹ ಕಂಡಲ್ಲಿ ವಸ್ತಿ ಮಾಡಣ್ಣ. ಏ ಹುಲಿ, ಎಲ್ ವಸ್ತಿ ಮಾಡದ? ಯಾರವ ಗಟ್ರ ದಂಡೆ ನಾವು ಮುಗಳಪ್ಪ. ಆ? ಸ್ನೇಹ ಕಂಡಲ್ಲಿ ವಸ್ತಿ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೇಳು ಧ್ಯಾನ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ತಂದೆ ತಾಯಿಯ ಸೇವೆಯ ಮಾಡೋ, ತಂದೆ ತಾಯಿಯ ಸೇವೆಯ ಮಾಡೋ, ಮೋಕ್ಷ ಮಾರ್ಗದ ಹಾದಿಯ ಹಿಡಿಯೋ, ಶಿಶುನಾಳ ದೀಶನ ಪಾದಕ ಹೊಂದಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು, ನಿನ್ನೊಳಗ ನೀನು ತಿಳಿದು ನೋಡಣ್ಣ,
ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
Thank you, ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ ನನಗೆ ಗೊತ್ತಿಲ್ಲ.